ಪೊಟ್ಯಾಸಿಯಮು ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ನಂತರ ನಮ್ಮ ದೇಹದಲ್ಲಿ ಕಂಡುಬರುವ ಮೂರನೆಯ ಅತ್ಯಂತ ಹೇರಳವಾಗಿರುವ ಖನಿಜ. ಒಬ್ಬ ವಯಸ್ಕ ವ್ಯಕ್ತಿಯ ದೇಹದಲ್ಲಿ ಸರಾಸರಿ ನೂರ ಇಪ್ಪತ್ತು ಗ್ರಾಂ ಪೊಟ್ಯಾಸಿಯಂ ಇರುತ್ತೆ. ಇದರಲ್ಲಿ ನೂರ ಹದಿನೇಳು ಗ್ರಾಂ ಜೀವಕೋಶಗಳಲ್ಲಿದ್ರೆ ಉಳಿದ ಮೂರು ಗ್ರಾಂ ಜೀವಕೋಶದ ಹೊರಗೆ ಇರುತ್ತೆ. ಶೇಕಡ ಎಂಬತ್ತರಷ್ಟು ಪೊಟ್ಯಾಸಿಯಮು ಸ್ನಾಯು ಕೋಶಗಳಲ್ಲಿ ಕಂಡುಬರುತ್ತೆ. ಆಮೇಲೆ ಶೇಕಡ ಇಪ್ಪತ್ತರಷ್ಟು ಮೂಳೆ ಅಂಗಾಂಶ, ಯಕೃತು ಮತ್ತು ಕೆಂಪು ರಕ್ತ ಕಣಗಳಲ್ಲಿ ಸಂಗ್ರಹವಾಗಿರುತ್ತೆ. ನಮ್ಮ ದೇಹದಲ್ಲಿ ಪೊಟ್ಯಾಸಿಯಂ ಏನ್ ಕೆಲಸ ಮಾಡುತ್ತೆ ಅಂದ್ರೆ ನಮ್ಮ ರಕ್ತದೊತ್ತಡವನ್ನು ಸಾಮಾನ್ಯ ಮತ್ತು ನಾರ್ಮಲ್ ಆಗಿಡಲು ಸಹಾಯ ಮಾಡುತ್ತೆ. ಅಂಗಗಳ ನಡುವೆ ನರ ಸಂಕೇತಗಳನ್ನು ರವಾನಿಸುತ್ತದೆ. ದೈಹಿಕ ಕಾರ್ಯಗಳನ್ನು ಸುಗಮಗೊಳಿಸುವ ವಿಧಾನ ಅಂದ್ರೆ ನೀರಿನಲ್ಲಿ ಕರಗುವ ಮೂಲಕ ಎಲೆಕ್ಟ್ರೋಲೈಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸ್ನಾಯುವಿನ ಸಂಕೋಚನೆಯನ್ನು ನಿಯಂತ್ರಿಸುತ್ತದೆ. ಪೊಟ್ಯಾಸಿಯಮು ನಮ್ಮ ದೇಹದಲ್ಲಿ ಆಸಿಡ್ ಬೇಸ್ ಸಮತೋಲನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ನಮ್ಮ ದೇಹದ ಪಿಎಚ್ ಬ್ಯಾಲೆನ್ಸ್ ಮಾಡುತ್ತೆ. ಹೃದಯದ ಬಡಿತವನ್ನು ಸರಿಯಾದ ರೀತಿಯಲ್ಲಿ ನಿಯಂತ್ರಿಸುತ್ತದೆ. ನಮ್ಮ ದೇಹದಲ್ಲಿ ಸೋಡಿಯಂ ಮತ್ತು ಪೊಟ್ಯಾಸಿಯಂನ ಕಾರ್ಯಗಳು ನಿಕಟ ಸಂಬಂಧ ಹೊಂದಿವೆ. ಆದರೆ ಇವುಗಳ ರಿಸಲ್ಟು ವಿರುದ್ಧ ಇದೆ. ಇವು ಎರಡೂ ಹೃದಯ ರಕ್ತನಾಳದ ಕಾಯಿಲೆಗೆ ಸಂಬಂಧಿಸಿವೆ. ಹೆಚ್ಚಿನ ಉಪ್ಪು ಅಂದ್ರೆ ಸೋಡಿಯಂ ಕ್ಲೋರೈಡ್ನ ಸೇವನೆ ರಕ್ತದೊತ್ತಡವನ್ನು ಹೆಚ್ಚಿಸುತ್ತೆ. ಇದು ಹೃದಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದರೆ ಪೊಟ್ಯಾಸಿಯಂನ ಸೇವನೆಯು ಇದರ ವಿರುದ್ಧ ಕೆಲಸ ಮಾಡುತ್ತೆ. ಅಂದ್ರೆ ರಕ್ತನಾಳಗಳನ್ನು ರಿಲ್ಯಾಕ್ಸ್ ಮಾಡಲು ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡುವಾಗ ಸೋಡಿಯಂ ಅನ್ನು ಹೊರಹಾಕಲು ಸಹಾಯ ಮಾಡುತ್ತೆ. ಪ್ರತಿದಿನ ನಮ್ಮ ದೇಹಕ್ಕೆ ಸೋಡಿಯಂಗಿಂತ ಪೊಟ್ಯಾಸಿಯಂ ಹೆಚ್ಚು ಬೇಕಾಗುತ್ತೆ. ಸಂಶೋಧನೆಯ ಪ್ರಕಾರ ಹೆಚ್ಚಿನ ಸೋಡಿಯಂ ಮತ್ತು ಕಡಿಮೆ ಪೊಟ್ಯಾಸಿಯಂ ಹೊಂದಿರುವ ಆಹಾರ ಪದಾರ್ಥಗಳನ್ನು ಸೇವಿಸ್ತಕ್ಕಂಥ ಜನರಲ್ಲಿ ಹೃದಯಾಘಾತ ಮತ್ತು ಪಾರ್ಶ್ವವಾಯು ಉಂಟಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾದ್ರೆ ನಮ್ಮ ದೇಹದಲ್ಲಿ ಪೊಟ್ಯಾಸಿಯಂ ಎಷ್ಟಿರ್ಬೇಕು? ನಮ್ಮ ರಕ್ತದಲ್ಲಿ ಪೊಟ್ಯಾಸಿಯಂನ ನಾರ್ಮಲ್ ರೇಂಜ್ ಎಷ್ಟಿರ್ಬೇಕು ಅಂದ್ರೆ ಮೂರು ಪಾಯಿಂಟ್ ಎರಡರಿಂದ ಐದು ಪಾಯಿಂಟ್ ಆರು ಮಿಲಿಮೋಲ್ಸ್ ಪ್ರತಿ ಲೀಟರು. ನಮ್ಮ ದೇಹದಲ್ಲಿ ಪೊಟ್ಯಾಸಿಯಂನ ಪ್ರಮಾಣ ಕೊರತೆ ಆದ್ರೆ ಅಷ್ಟೇ ಅಲ್ಲ, ಹೆಚ್ಚಾದ್ರೂ ಸಮಸ್ಯೆನೇ. ಅಂದ್ರೆ ಐದು ಪಾಯಿಂಟ್ ಆರು ಮಿಲಿಮೋಲ್ಸ್ ಪ್ರತಿ ಲೀಟರ್ಗಿಂತ ಹೆಚ್ಚಾದ್ರೆ ಹೈಪರ್ ಕೆಲೇಮಿಯಾ ಅಂತ ಕರೀತಾರೆ. ಆರೋಗ್ಯವಂತರಲ್ಲಿ ಸಾಮಾನ್ಯವಾಗಿ ಕಿಡ್ನಿಗಳು ಎಕ್ಸ್ಟ್ರಾ ಪೊಟ್ಯಾಸಿಯಂ ಅನ್ನು ಮೂತ್ರದ ಮೂಲಕ ತೆಗೆದುಹಾಕುತ್ತವೆ. ಆದರೆ ಕಿಡ್ನಿ ಸಮಸ್ಯೆಗಳಿದ್ದಾಗ, ದೇಹದಲ್ಲಿ ಪೊಟ್ಯಾಸಿಯಂ ಹಿಡಿದಿಟ್ಟುಕೊಳ್ಳುವ ಔಷಧಿಗಳನ್ನು ಸೇವಿಸಿದಾಗ, ಹೆಚ್ಚು ಪೊಟ್ಯಾಸಿಯಂ ಇರುವ ಆಹಾರ ಸೇವಿಸಿದಾಗ ಹೈಪರ್ ಕೆಲೇಮಿಯಾ ಉಂಟಾಗುತ್ತೆ. ಇದರ ಲಕ್ಷಣಗಳು ಉಸಿರಾಟ ತೊಂದರೆ, ಆಯಾಸ, ವಾಂತಿ, ಎದೆನೋವು. ಒಂದು ವೇಳೆ ನಮ್ಮ ರಕ್ತದಲ್ಲಿ ಪೊಟ್ಯಾಸಿಯಂ ಲೆವೆಲ್ ಎರಡು ಪಾಯಿಂಟ್ ಐದು ಮಿಲಿಮೋಲ್ ಪ್ರತಿ ಲೀಟರ್ಗಿಂತ ಕಡಿಮೆ ಆದ್ರೆ ಈ ಸ್ಥಿತಿಯನ್ನು ಹೈಪೋಕೆಲೆಮಿಯಾ ಅಂತ ಹೇಳ್ತಾರೆ. ಮೂತ್ರದ ಮೂಲಕ ಹೆಚ್ಚು ಪ್ರಮಾಣದಲ್ಲಿ ಪೊಟ್ಯಾಸಿಯಂ ಹೊರಹೋಗೋದ್ರಿಂದ, ಅತಿ ಭೇದಿ ಉಂಟಾದಾಗ, ಸಕ್ಕರೆ ಕಾಯಿಲೆ ಮಿತಿ ಮೀರಿದಾಗ, ದೈಹಿಕ ಮತ್ತು ಮಾನಸಿಕ ಒತ್ತಡ ಉಂಟಾದಾಗ ಹೈಪೋಕೆಲೇಮಿಯಾ ಸ್ಥಿತಿ ಉಂಟಾಗುತ್ತೆ. ಪೊಟ್ಯಾಸಿಯಂ ಕೊರತೆ ಆದಾಗ ಕಾಣಿಸ್ಕೊಳ್ತಕ್ಕಂಥ ಮೊದಲ ಲಕ್ಷಣ ಯಾವುದಂದ್ರೆ ಸ್ನಾಯು ಸೆಳೆತ, ಮಸಲ್ ಕ್ರ್ಯಾಂಪ್ ಅಂತ ಹೇಳ್ತೀವಿ. ಪೊಟ್ಯಾಸಿಯಂ ಕೊರತೆಯಿಂದ ತೀವ್ರ ಸುಸ್ತು, ಮಲಬದ್ಧತೆ, ತೀವ್ರ ಹೃದಯ ಬಡಿತ, ವಿಪರೀತ ಬೆವರು ಇಂತಹ ಲಕ್ಷಣಗಳು ಕಾಣಿಸ್ಕೊಳ್ಬಹುದು. ಈ ಕೊರತೆಯನ್ನು ನಾವು ಆಹಾರ ಮತ್ತು ಔಷಧಿ ಮೂಲಕ ಸರಿಪಡಿಸ್ಕೊಳ್ಬಹುದು. ಪೊಟ್ಯಾಸಿಯಮು ಅನೇಕ ಆಹಾರ ಪದಾರ್ಥಗಳಲ್ಲಿ, ವಿಶೇಷವಾಗಿ ಹಣ್ಣುಗಳಲ್ಲಿ ಮತ್ತು ಹಸಿರು ತರಕಾರಿಗಳಲ್ಲಿ ಹೇರಳವಾಗಿರುತ್ತದೆ. ಹೆಸರುಬೇಳೆ, ಉದ್ದಿನಬೇಳೆ, ತಾವ್ರೆ ದಂಟು ಇದರಲ್ಲಂತೂ ಹೆಚ್ಚು ಪ್ರಮಾಣದಲ್ಲಿ ಪೊಟ್ಯಾಸಿಯಂ ಇರುತ್ತೆ. ಎಳಿನೀರು, ಬಾಳೆಹಣ್ಣಿನಲ್ಲಿ, ದ್ರಾಕ್ಷಿಯಲ್ಲಿ, ಕಿತ್ತಳೆ ಹಣ್ಣಿನಲ್ಲಿ, ಆಲೂಗಡ್ಡೆ, ಸ್ವೀಟ್ ಪೊಟ್ಯಾಟೊ, ಬೀಟ್ರೂಟ್ನಲ್ಲಿ, ಸೂರ್ಯಕಾಂತಿ ಬೀಜಗಳಲ್ಲಿ, ಅಗಸೆ ಬೀಜಗಳಲ್ಲಿ ಪೊಟ್ಯಾಸಿಯಂ ಕಂಡುಬರುತ್ತೆ. ಇನ್ನು ಔಷಧಿಯಲ್ಲಿ ಪೊಟ್ಯಾಸಿಯಂ ಕ್ಲೋರೈಡ್ ಇದು ಸಿರಪ್ ಅಥವಾ ಮಾತ್ರೆಗಳ ರೂಪದಲ್ಲಿ ಸಿಗುತ್ತೆ. ಇದರ ಸೇವನೆಯಿಂದ ಕೂಡ ಪೊಟ್ಯಾಸಿಯಂನ ಕೊರತೆಯನ್ನು ನಾವು ಸರಿಪಡಿಸ್ಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.